ಇವತ್ತು ಏನಾಗ್ತಾ ಇದೆ? ಏನಾಗ್ತಾ ಇದೆ ಸ್ವಾಮಿ? ತಾಯಿ ತಂದೆಗೆ ಏನಾದರೂ ಆರೋಗ್ಯ ಸರಿ ಇಲ್ಲ ಅಂದ್ರೆ ಮಕ್ಕಳು ಮನೆ ಕಡೆ ತಿರುಗಿ ನೋಡೋದಿಲ್ಲ, ಸಿಟಿಲಿ ಹೋಗಿ ಮನೆ ಮಾಡ್ಕೋತಾರೆ. ಏನ್ ನಮ್ಮ ಅಪ್ಪ ನಮ್ಮವ್ವ ಯಾರು ಇದ್ದಿದ್ದೆ ಕಣ ಹೋಗೋ ಅಂತ ಅಂತಾರೆ ಅವರು, ಅಲ್ವವ್ವ? ಅಪ್ಪ ಅವನ್ನ ಬೀದಿಗೆ ತಳ್ಳುವಂತ ಕಾಲ ಅಂದ್ರೆ ಕಲಿಗಾಲ ಅಂತ್ಯವಾಗ್ತಾ ಇದೆ ಅಂತ ಅರ್ಥ. ಕಲಿಗಾಲ ಅಂತ್ಯವಾಗ್ತಾ ಇದೆ. ಇಲ್ಲಿ ಯಾರಿಗ್ಯಾರು ನಾನು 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 ಅನ್ನೋದು ತುಂಬಿ ತುಳುಕಾಡ್ತಾ ಹೋಗ್ತಾ ಇದೆ. ಹಿರಿಯರು ಯಾರಾದ್ರೂ ಅವತ್ತಿನ ಕಾಲದಲ್ಲಿ ಜೊತೆಲಿ ಬಂದ್ರೆ, ದಾರಿಲಿ ಬಂದ್ರೆ ಎದ್ ನಿಂತ್ಕೊಂಡು, ಅಪ್ಪ ಬಪ್ಪ ಹಿಂಗೆ ಗದ್ದೆ ಕಡೆ ಹೋಗಿದ್ದೆ, ಹೊಲ್ ಕಡೆ ಹೋಗಿದ್ದೆ, ಬಂದ್ರಪ್ಪ ಬನ್ನಿ ಅಂತ ಕರಿತಿದ್ರು ಅಲ್ವಾ? ಅವತ್ತು ಮನೆಗೇನಾದ್ರೂ ನೆಂಟರು ಬಂದ್ರೆ ಮನೆ ಬಾಗ್ಲಲ್ಲಿ ಅವ್ರ ಕೈ ಕಾಲಿಗೆ ನೀರು ಕೊಟ್ಟು ಮನೆ ಒಳಗಡೆ ಚಾಪೆ ಹಾಸಿ ಕೂರಿಸಿ, ಅವ್ವ ಚೆನ್ನಾಗಿದ್ದಾರ ಮಕ್ಕಳು, ಸಂತೋಷವಾಗಿದ್ದಾರ, ಮನೆಯವರೆಲ್ಲ ಆಗಿದ್ದಾರೆ. ಎಂತ ಸಂಸ್ಕಾರ ಇತ್ತು ಸ್ವಾಮಿ ಅವತ್ತು, ಎಂತ ಸಂಸ್ಕಾರ ಇತ್ತು. ನೆಂಟರು ಮನೆಗೆ ಬರೋದೇ ಒಂದು ಸಂತೋಷ. ಈಗ ಹಂಗಿಲ್ಲ, ಟಿವಿ ನೋಡ್ತಾ ಕೂತಿರ್ತಾರೆ. ಓ ಇದೇನು 10 ಗಂಟೆಗೆ ಬರ್ತೀನಿ ಅಂತ ಅಂದ್ರೆ 9:30ಗೆ ಬಂದ್ಬಿಟ್ರಿ. ಅವ್ರು ಬಂದವ್ರು ಯಾಕಾರು ಬಂದಪ್ಪ ನಾನು ಅಟ್ಟಿ ಒಳಕ್ಕೆ ಅನ್ಕೋಬೇಕು, ಅವ್ರು ಕಡ್ದು ಹೊರ್ಟೋಗ್ಬಿಡ್ಬೇಕು. ಆಮೇಲೆ ಇಷ್ಟು ಲೇಟಾಗಿ ಬಂದಿದ್ದೀರಿ ಅಂದಮೇಲೆ ಊಟ ಮಾಡ್ಕೊಂಡೇ ಬಂದಿದ್ದೀರಿ, ಇನ್ನು ಅವ್ರು ಏನು ಇನ್ನೇನು ಮಣ್ಣು ತಿನ್ಬೇಕ ಒಳಗೆ ಕೂತ್ಕೊಂಡು ಪಾಪ ಅವರು. ಆಮೇಲೆ ಮನೇಲೆಲ್ಲ ನಿಮಗೂ ಕೆಲಸ ಕಾರ್ಯ ಜಾಸ್ತಿ, 4 ಗಂಟೆ ಬಸ್ ನಮ್ಮೂರಿಗೆ ಬರ್ತದೆ, ಸೀದಾ ನಿಮ್ಮೂರಿಗೆ ಹೋಗಿ ಇಳಿಸ್ತದೆ, ಒಂಚೂರು ನನಗೂ ಒಂಚೂರು ಅರ್ಜೆಂಟ್ ಕೆಲಸ ಅದೇ ಅಂದ್ಬಿಟ್ಟು ಮೊಬೈಲ್ ಹಿಡ್ಕೊ ಕೂತ್ಕೋತಾರೆ. ಇವತ್ತು ಸಂಬಂಧಗಳಿಗೆ ಬೆಲೆನೇ ಇಲ್ಲ, ಇವತ್ತು ಸಂಬಂಧಗಳಿಗೆ ಬೆಲೆ ಇಲ್ಲ. ಅವತ್ತಿನ ಕಾಲದಲ್ಲಿ ಅಪ್ಪ ಅವ್ವ ಅಪ್ಪ ಹೇಳದ್ ಮಾತಾ ಮಕ್ಕಳಾಗ್ಲಿ ಹೆಂಡತಿ ಆಗ್ಲಿ ತಿರಸ್ಕಾರ ಮಾಡ್ತಿರ್ಲಿಲ್ಲ. ಏಯ್ ಬಾಯಿ ಮುಚ್ಕೊಂಡು ಅದೇನು ಜೀವನ ನೋಡ್ರು ಕೆಲಸ ನೋಡ್ರು ಅಂದ್ರೆ ಎಲ್ಲಾರು ಬಾಯಿ ಮುಚ್ಕೊಳ್ತಿದ್ರು. ಇವತ್ತು ಅಪ್ಪ ಏನಾರು ಹೆಚ್ಚಾಗಿ ಮಾತಾಡಿದ್ರೆ ದಿಂಡ್ಗಲೆ ತಾಕ್ಬಿಡ್ತೀನಿ ಅಂತಾರೆ ಅವ್ರು ಮಕ್ಕಳು. ಈ ಮಕ್ಕಳ ಈ ಅಹಂಕಾರದ ಪ್ರತಿರೂಪ ಇವತ್ತು ತಂದೆ ತಾಯಿಗಳು ಕಡೆಗಳಿಗೆಯಲ್ಲಿ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ ಕಣ್ರವ, ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ಆದರೆ ನಮ್ಮ ಜವರಪ್ಪನವರು ಇಂಥ ಪುಣ್ಯವಂತ ಈ ಒಂದು ಜಗತ್ತಿಗೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ. ಧರ್ಮವಾಗಿ ಬದುಕಬೇಕು, ಧರ್ಮವಾಗಿ ಸಾಯ್ಬೇಕು ಅನ್ನೋದಕ್ಕೆ ಇವರೇ ಉದಾಹರಣೆ. ಒಂದು ಚಪ್ಪಾಳೆ ನೀಡ್ಬೋದು ನಮ್ಮ ಜವರಪ್ಪನವರ ಪಾದಕ್ಕೆ. ಅವರ ಪಾದವನ್ನು ಎಷ್ಟು ಸಾರಿ ಮುಟ್ಟಿದ್ರು ಕೂಡ ನಮಗೆ ಪಾಪ ಕಳೆದೋಗುದಿಲ್ಲ. ಯಾಕೆ ಹೇಳಿ? ದೇವರ ಸಮಾನ ಅವರು. ಮತ್ತೊಮ್ಮೆ ಅವರ ಪಾದವನ್ನು ನಾವು ನೋಡಬೇಕು. ಮನೆಯಲ್ಲಿ ಫೋಟೋ ಇಟ್ಟು ಪ್ರತಿದಿನ ಅವ್ರ ಮುಖ ನೋಡಿದ್ರೆ ಸರ್ವವೂ ಒಳ್ಳೇದಾಗ್ತದೆ, ಸರ್ವವೂ ಚೆನ್ನಾಗಿರ್ತದೆ. ಅವತ್ತಿನ ಕಾಲದಲ್ಲಿ ತಂದೆ ತಾಯಿಗಳು ಅಂದರೆ ಯಾರು ಮನೆ ಬಿಟ್ಟು ಆಚೆ ಕಳಿಸ್ತಿರ್ಲಿಲ್ಲ. ನಮ್ಮ ಅಪ್ಪ ಹೆಂಗಿದ್ದೋನೋ, ನಮ್ಮ ಅವ್ವ ಹೆಂಗಿದ್ದೋಳೋ, ತಡಪ್ಪನ ಒತ್ತಂತೆ ನಾನು ಚನ್ನಪಟ್ಟಣಕ್ಕೆ ಬಂದ್ಬಿಟ್ಟಿವ್ನಿ, ನಾನು ಮನೆಗೆ ಹೋಗಿ ನಮ್ಮ ಅಪ್ಪ ನಮ್ಮ ಅವ್ವನ ಮಾತಾಡಿಸ್ಬೇಕು, ಊಟ ಮಾಡಿದ್ರು ನಮ್ಮ ಅಪ್ಪನಿಗೆ ಬೇರೆ ಶುಗರು, ನಮ್ಮ ಅವ್ವನಿಗೆ ಬೇರೆ ಆರೋಗ್ಯ ಸರಿಯಿಲ್ಲ ಅಂತ ಮಕ್ಕಳು ಎಷ್ಟು ಕಾತರದಿಂದ ಕಾಯ್ತಿದ್ರು ಅವತ್ತು. ಇವತ್ತು ಫೋನ್ ಮಾಡಿ ಹೇಳ್ತಾರೆ, ಅಪ್ಪ ಬಸ್ ಹಿಡ್ಕೊಂಡು ಹೋಗಿ ಅಲ್ಲಿ ಹೋಗೋ ಒಂದು ಇಂಗ್ಲೀಷನ್ ಮಾಡಿಸ್ಕೊ ಬಂದ್ಬಿಡು, ನನಗೆ ಬೋ ಕೆಲಸ ಅದೇ ಅಂತ ಅಂತಾರೆ ಮಕ್ಕಳು. ಅಪ್ಪ ಅವ್ವ ಎಲ್ಲಾರು ದಾರಿಲಿ ದಾಟುವಾಗ ಅಡ್ಲಕ್ಕೆ ಸಿಕ್ಬಿಟ್ರೆ ಏನಾಗುತ್ತೆ ಕತೆ? ನೋಡಿ, ಯಾರೋ ಒಬ್ಬರ ಈಗ ಮದ್ದೂರಲ್ಲಿ ಬರುವಾಗ ಒಂದು ತಾಯಿ ಕೂತಿದ್ರು ಸೈಡಲ್ಲಿ, ರೋಡ್ ಸೈಡಲ್ಲಿ, ವಯಸ್ಸಾಗೋಗದೆ, ಯಾಕವ್ವ ಇಲ್ಲಿ ಕೂತಿದ್ದೀ ಅಂತ ಅಂದರು.
ಅಪ್ಪ, ಎಲ್ಲೋ ಸುಮ್ಮನೆ ನಡ್ಕೊ ಹೋಯ್ತಾ ಇದ್ದೀನಿ, ಯಾರು ಅಂತೂ ತನ್ನ ಕೊಡ್ಸ್ರಪ್ಪ ಅಂತ ಕೇಳಿದ್ಲು. ಕಣ್ಣಲ್ಲಿ ನೀರು ಬಂದ್ಬಿಟ್ಟು, ಮಕ್ಳಿಲ್ವೇನವ ಅಂತ ಅಂದ್ರು. ನನ್ನ ಮಗನೇ ತಂದು ಬಿಟ್ಬಿಟ್ಟು ಹೋದಕನಪ್ಪ, ಇಲ್ಲಿಗೆ ಬರಲಿಲ್ಲ, ಮೊನ್ನೆ ಹೋದನು ಇನ್ನೂ ಬರಲಿಲ್ಲ, ಬಸ್ ಸ್ಟ್ಯಾಂಡಲ್ಲಿ ಕೂತಾಳ ತಾಯಿ. ಯಾಕಿರ್ಬೇಕಿಂತ ಮಕ್ಕಳು ಈ ಸಮಾಜದೊಳಗೆ? ಯಾಕಿರ್ಬೇಕ್ರವ? ಇರೋದು ಒಂದೇ, ಸಾಯೋದು ಒಂದೇ. ಅವರು ತಂದೆ ತಾಯಿಗಳಿಗೆ ದ್ರೋಹ ಮಾಡಿ ಯಾರು ಬದುಕಕ್ಕಾಗೋದಿಲ್ಲ ಅಂತ. ಹಾಗಾಗಿ ಆ ಪುಣ್ಯಾತ್ಮ ಜವರಪ್ಪನವರು ಇವತ್ತು ಪುಣ್ಯವನ್ನೇ ಮಾಡಿ, ದಾನವನ್ನೇ ಮಾಡಿ, ಧರ್ಮವನ್ನೇ ಮಾಡಿ ಇವತ್ತು ಆ ಸ್ವರ್ಗದ ಕಡೆ ಹೋಗ್ತಾ ಇದ್ದಾರೆ. ಅವರ ಪಾದಕ್ಕೆ ಕೋಟಿ ಕೋಟಿ ಶರಣು ಶರಣಾರ್ಥಿಯನ್ನು ಹೇಳ್ತಾ ಆ ಮಹಾನುಭಾವರ ಆ ಸ್ಮರಣೆಯನ್ನು ಮಾಡೋಣ. ಆ ಋಣ ತೀರಿತೆ ಅಪ್ಪ, ಈ ಮನೆಯ ಋಣ ಇಲ್ಲಿಗೆ ಅಂದ್ರೆ ನಿಮ್ಮ ಆತ್ಮದ ಋಣ ಯಾವತ್ತೂ ಇರ್ತದೆ, ಸಾವಿರಾರು ವರ್ಷಗಳು ಕಳೆದ್ರೂ ಇರ್ತದೆ ಆತ್ಮದ ಋಣ. ಆದ್ರೆ ಪ್ರೀತಿಯಿಂದ ಅನ್ನದ ಋಣ ಎಲ್ಲವೂ ಕಳೆದೋಯ್ತಲ್ಲಪ್ಪ. ಆ ನನ್ನಪ್ಪ ಜವರಪ್ಪನವರ ಪಾದಕ್ಕೆ ಗೋವಿಂದ. ಋಣ ತೀರಿತೋ ಜವರಪ್ಪನವರ ಋಣ ತೀರಿತೋ. ಋಣ ತೀರಿತೋ ಜವರಪ್ಪ, ನಿಮ್ಮ ಋಣ ತೀರಿತೋ. ನೀನು ಹೆತ್ತ ಮಕ್ಕಳು ಇಲ್ಲಿ ಕಣ್ಣೀರ ಹಾಕವರೆ, ಋಣ ತೀರಿತೋ, ಇಂದಿಗೆ ಋಣ ತೀರಿತೋ, ಋಣ ತೀರಿತೋ ಜವರಪ್ಪ, ನಿಮ್ಮ ಋಣ ತೀರಿತೋ. ನಿಮ್ಮ ಮುಖವ ಇನ್ನೆಲ್ಲಿ ನಾ ಕಾಣಲಿ, ದಿನ ರಾತ್ರಿ ನೀ ಕಾಣು ನಮ್ಮ ಕನಸಲಿ.
ನೀ ನೆಲೆಯಾಗು ಈ ನಮ್ಮ ಎದೆಗೂಡಲಿ, ನಿನ್ನ ನೆನಪಿನ ದೀಪ ಸದ ಉರಿಯಲಿ. ಹಸುವಿರದ ಕರುವಾದೆ ಈ ಧರೆಯಲಿ ಅಪ್ಪ ಜೌರಪ್ಪ. ಅಯ್ಯೋ. ಹಸುವಿರದ ಕರುವಾದೆ ಈ ಧರೆಯಲಿ, ಈ ಧರೆಯಲಿ, ಸುರಿವ ಕಣ್ಣೀರಲಿ, ಸುರಿವ ಕಣ್ಣೀರಲಿ ಋಣ ತೀರಿತೋ ಜೌರಪ್ಪನವರ, ಋಣ ತೀರಿತೋ.